ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಜನರನ್ನ ಜೈಲಿಗಟ್ಟಿ, ಸಾವಿರಾರು ಜನರು ಜೈಲಿನಲ್ಲಿ ಸಾಯುವಂಗ ಮಾಡಿ ಆ, ಕಗ್ಗೊಲೆ ಮಾಡಿದಂತಹ ಹಿಟ್ಲರ್ ಶಾಹಿ ಸರ್ಕಾರ ಯಾವ್ದ ಇತ್ತಂದ್ರೆ, ಈ ಪಕ್ಷ ಇತ್ತಂದ್ರೆ ಅದು Congress ಪಕ್ಷ. ಇವತ್ತು ಸಂವಿಧಾನ ಬಗ್ಗೆ ಅವ್ರು ಮಾತಾಡ್ತಾರೆ. ಹಿಂಗಾಗಿ ಮೊದಲ ರಾಹುಲ್ ಗಾಂಧಿ ಅವರು ಮತ್ತು ಖರ್ಗೆ ಅವರು ಕ್ಷಮಾ ಕೇಳಿ ಆಮೇಲೆ ಸಂವಿಧಾನ ಬಗ್ಗೆ ಮಾತಾಡಿ. ಏನ್ ಅವ್ರು ಎಮರ್ಜೆನ್ಸಿ ಹೇರಿದ್ರು ಅದ್ರ ಬಗ್ಗೆ ಮೊದಲು ಕ್ಷಮಾ ಕೇಳಿ ಅಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ.
ಏನು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಅವರು ತುರ್ತು ಪರಿಸ್ಥಿತಿ ವೇಳೆ ವಿರೋಧ ಮಾಡಿದ್ರು, ಇಂದು ಮೌನ ಇದ್ದಾರೆ.
ವಿರೋಧ ಮಾಡಿದ್ರು, ಹೋರಾಟ ಮಾಡಿದ್ರು.
ಅಲ್ಲ, ಅವರು ಮೌನಿ ಬಾಬಾ. ಈಗ ಇವತ್ತಟ್ಟ ಮೌನಿ ಬಾಬಾ, ನಾಳೆಯಿಂದ ಮತ್ತೆ ಬೇರೆ ಮಾಡ್ತಾರೆ. ಅವ್ರಿಗೆ ಕುರ್ಚಿ ಸಿಕ್ಕದ ಹಿಂದೆ ಏನೇನು.
ಇವತ್ತು ಅದ ಭಾಷಣ ಮಾಡ್ಬೇಕು. ಮತ್ತೆ ಹೇಳ್ಬೇಕು ಅವ್ರು ರಾಹುಲ್ ಗಾಂಧಿ ಅವ್ರಿಗೆ ಕ್ಷಮಾ ಕೇಳ್ರಿ ಅಂತ ಹೇಳಿ ಕೆಲಸ. ಹೆಂಗ ಕೆಲವೊಂದು ಕಡೆ ಅನ್ಯಾಯ ಅತ್ಯಾಚಾರ ಆದಾಗ ಆ ರಾಷ್ಟ್ರಾಧ್ಯಕ್ಷರು, ಅಲ್ಲಿ ಪ್ರಮುಖರು, ಧರ್ಮಗುರುಗಳು ಕ್ಷಮಾ ಕೇಳಿದಾರೆ. ಈ ತುರ್ತು ಪರಿಸ್ಥಿತಿ ಹೇರಿದ್ರಿಂದ ಇಡೀ ದೇಶನಾಗ ಆಗಿನ ಪರಿಸ್ಥಿತಿ ಏನೇನಾಗಿತ್ತು, ಎಷ್ಟು ಲಕ್ಷಾಂತರ ಜನರನ್ನ ಅರೆಸ್ಟ್ ಮಾಡಿ ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗಿದಾವ. ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಕ್ಷಮೆ ಕೇಳುವಂತದ್ದು ಬಗ್ಗೆ ದೇಶದ ಕ್ಷಮೆ ಕೇಳುವಂತದ್ದು.
ಅಧಿಕಾರ ಇದ್ದಾಗ ಅಧಿಕಾರ ಇದ್ದಾಗ ಮೌನಿ ಬಾಬಾ ಆಗಿರ್ತಾರೆ.
ಅವ್ರು ನೋಡ್ರಿ, ನಾ ಈಗ ಅದನ್ನ ಒಂದು ಪ್ರಾಣಿಗೆ ಹೋಲಿಸಬಾರದು. ಅವರು ಪಾಣಿ ತೀರ ರಂಗ ಕೈಸದ ಮಿಲೇಜಸ ಅಂತ ಸಿದ್ದರಾಮಯ್ಯನವ್ರು. ಅವ್ರಿಗೇನು ಸ್ಟ್ಯಾಂಡ್ ಇಲ್ಲ. ಆ ಮೊದ್ಲಿನ ಸಿದ್ದರಾಮಯ್ಯ ಉಳ್ದಿಲ್ಲ. ಏನ್ ಹದಿನೈದು ವರ್ಷ ಹಿಂದಿದ್ರಲ್ಲ, Congress ಹೋದ ನಂತರ ಅವರು Congress ಸಿದ್ದರಾಮಯ್ಯ ಆಗಿದ್ರು. ಹೀಗಾಗಿ ಅವ್ರು
ಮಾತೆತ್ತಿದರೆ ಸಂವಿಧಾನ ವಿರೋಧಿ ಅಂತ ಅಂತ.
ಮತ್ತೆ ಇವತ್ತು ಮಾತಾಡ್ಲಿಲ್ಲ ಸಂವಿಧಾನ ಬಗ್ಗೆ, ಎಪ್ಪತ್ತೇಳರ ಬಗ್ಗೆ ಏನ್ Congress ನೀತಿಯನ್ನ ಖಂಡಿಸಿದ್ರು, ಇವತ್ತ ಮುಖ್ಯಮಂತ್ರಿ ಆಗಿ ಖಂಡಿಸಲಿ ಇವತ್ತಿಂದ ಇವತ್ತ.